ಸೂರ್ಯದೇವರ ಮೂರ್ತಿ ನಿಂತಿರೋದು ಮ್ಯಾಗ್ನೆಟ್ ಇಂದಾನ. ಈ ದೇವಾಲಯದ ಮೇಲೆ 52 ಟನ್ಗಳಷ್ಟು ಭಾರವಾದ ಮ್ಯಾಗ್ನೆಟ್ ಮತ್ತು ಅಡಿಪಾಯದಲ್ಲೂ ಸಹ ಒಂದು ಮ್ಯಾಗ್ನೆಟ್ ಅನ್ನ ಅಳವಡಿಸಲಾಗಿರೋದ್ರಿಂದ ಇಲ್ಲಿರುವ ಸೂರ್ಯನ ವಿಗ್ರಹವು ಗಾಳಿಯಲ್ಲಿ ತೇಲ್ತಿರುತ್ತೆ. ಹಾಗೆ ಈ ಮ್ಯಾಗ್ನೆಟ್ ಬಳಕೆ ಎಷ್ಟೊಂದು ಶಕ್ತಿಯುತ ಸ್ಥಿರತೆಗೆ ಕಾರಣವಾಗಿತ್ತೆಂದರೆ ದರೋಡೆಕೋರರ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡ್ತಿರುತ್ತೆ. ಅದೇಗೆ ಈ ದೇವಾಲಯದ ಮೇಲೆ ಇರುವ ಮ್ಯಾಗ್ನೆಟ್ ಎಷ್ಟು ಶಕ್ತಿಯುಳ್ಳದಾಗಿತ್ತಂದ್ರೆ 13ನೇ ಶತಮಾನದಲ್ಲೇ ವ್ಯಾಪಾರ ಮಾಡುವ ಪೋರ್ಚುಗೀಸರ ಹಡಗುಗಳು ಈ ದೇವಾಲಯದ ಕಡೆ ಹೋಗ್ಬೇಕಾದ್ರೆ ಈ ಮ್ಯಾಗ್ನೆಟ್ ಹಡಗಲ್ಲಿರೋ ದಿಕ್ಸೂಚಿ ಅಂದ್ರೆ ಕಾಂಪಾಸ್ ಅನ್ನ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡ್ತಿತ್ತು. ಲೂಟಿ ಹೊಡೆಯುವವರು ತಮ್ಮ ವ್ಯಾಪಾರ ಹಾಳಾಗಬಾರ್ದು ಅಂತ ಆ ದೇವಾಲಯದ ಮೇಲಿರುವ ಮ್ಯಾಗ್ನೆಟ್ ಅನ್ನ ಅವರು ದೌರ್ಜನ್ಯದಿಂದ ತೆಗೆದುಹಾಕ್ತಾರೆ. ಇದರಿಂದ ಆ ದೇವಾಲಯ ಕುಸಿದು ಬೀಳುತ್ತೆ. ಈಗ ನೋಡ್ಬೇಕು ಅಂದ್ರೆ ಕೇವಲ ಅದರ ಪಳೆಯುಳಿಕೆಗಳಷ್ಟೇ. ಇದಿರೋದು ಒರಿಸ್ಸಾ ರಾಜ್ಯದ Konark ಎಂಬ ಊರಲ್ಲಿ ಸೂರ್ಯದೇವನಿಗೆ ಸಮರ್ಪಿತವಾದ ದೇವಾಲಯವಿದಾಗಿದೆ. ಖಗೋಳ ವಾಸ್ತುಶಿಲ್ಪ ಮತ್ತು ವಿದ್ಯುತ್ ಕಾಂತೀಯತೆಯ ವಿಷಯಗಳನ್ನ ಉಪಯೋಗಿಸಿ ಈ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಅಂದ್ರೆ ಆಗಿನ ಕಾಲದಲ್ಲೇ ನಮ್ಮ ಭಾರತೀಯರ ತಂತ್ರಜ್ಞಾನಕ್ಕೆ ಯಾವುದೇ ಸರಿಸಾಟಿ ಇಲ್ಲ. ಈ ದೇವಾಲಯದ ಇನ್ನಷ್ಟು ಅಚ್ಚರಿಯ ವಿಷಯಗಳಿಗಾಗಿ ಯೂಟ್ಯೂಬ್ ಅಲ್ಲಿ ನಮ್ಮ Itihasini ಚಾನೆಲ್ನ ವಿಸಿಟ್ ಮಾಡಿ.